ಆನಂದಮಯಂ ಕೆಫೆ ಅಂತ ನಾವು ಎಲ್ರಿಗೂ ಒಂದು ರುಚಿ ಕೊಡೋಣ, ಒಂದು ಹಾಸ್ಪಿಟಾಲಿಟಿ ಕೊಡೋಣ ಅಂತ ಇಂಟೆನ್ಷನಿಂದ ಪ್ಯೂರ್ ವೆಜ್ ರೆಸ್ಟೋರೆಂಟನ್ನು ಉದ್ಘಾಟನೆ ಮಾಡಿದ್ದೀವಿ. ಮಾನ್ಯ MLAಗಳು ಕೃಷ್ಣಪ್ಪ ಅವ್ರು ಬಂದು ಉದ್ಘಾಟನೆ ಮಾಡಿದ್ರು. ಹಾಗೆ ಆ ದಿನದಿಂದ ಚೆನ್ನಾಗಿ ನಡೀತಾ ಇದೆ. ಇಲ್ಲಿ ನಾವು ಟೇಸ್ಟನ್ನೇ ಮೇನ್ ಇಂಟೆನ್ಷನ್ ಇಟ್ಕೊಂಡು ಮಾಡ್ತಿರೋದು. ಅಂದರೆ ಟೇಸ್ಟ್ ಮತ್ತು ಸರ್ವಿಸ್ ಕೊಡೋದೇ ನಮಗೆ ಉದ್ದೇಶ. ಎಲ್ಲರಿಗಿಂತ ಮಿಗಿಲಾಗಿ ಜನ ಬಂದು ಅವ್ರಿಗೊಂದು ಇದು ಅಂದರೆ ಟೇಸ್ಟ್ ಬೇಕು ಅಂತ ಎಲ್ಲ ಸೈಡಿಂದ ಕುಕ್ಗಳನ್ನು ಕರ್ಸಿದ್ದೀವಿ. ಸ್ಪೆಷಲ್ ನಾರ್ತ್ ಈಸ್ಟ್ ಕಡೆಯಿಂದ ಯಾರೆಲ್ಲ ಸ್ಪೆಷಲ್ ಕುಕ್ಗಳಿದ್ದಾರೆ.
ಏನೋ ಸರ್, ರೆಸಿಪಿಗಳ ಬಗ್ಗೆ, ವಿವಿಧ ಖಾದ್ಯಗಳ ಬಗ್ಗೆ ಹೇಳಿ.
ಹಾಂ, ಹೌದು. ನಾರ್ಮಲಾಗಿ ರೆಸಿಪಿ ಹೇಳೋದಾದರೆ ಮಾರ್ನಿಂಗ್ ಬ್ರೇಕ್ಫಾಸ್ಟು, ಮಧ್ಯಾಹ್ನ ಲಂಚು, ರಾಗಿ ಮುದ್ದೆ ಲಂಚಿಂದ ಹಿಡಿದು ಜೋಳದ ರೊಟ್ಟಿಯಿಂದ ಹಿಡಿದು ಚಪಾತಿವರೆಗೂ ಲಂಚಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸಾಯಂಕಾಲ ತಂದೂರ್ ಐಟಮ್ಸ್ ಇದೆ, ನಾರ್ತ್ ಇಂಡಿಯನ್ ಐಟಮ್ಸ್ ಇದೆ, ಚೈನೀಸ್ ಐಟಮ್ಸ್ ಇದೆ, ಚಾಟ್ಸ್ ಐಟಮ್ಸ್ ಇದೆ, ಎಲ್ಲ ಥರದ ಜ್ಯೂಸ್ ಇದೆ, ಎಲ್ಲ ಥರದ ಮಾಕ್ಟೇಲ್ಸ್ ಇದೆ. ಮತ್ತು ಇಲ್ಲಿ ಇನ್ನೂ ಸ್ಪೆಷಲ್ ಜ್ಯೂಸ್ಗಳನ್ನೆಲ್ಲ ತರಿಸೋದಕ್ಕೆ ಸ್ಪೆಷಲ್ ಕುಕ್ಗಳನ್ನೆಲ್ಲ ಕರ್ಸಿದ್ದೀವಿ. ಸೊ ಎಲ್ಲರಿಗೂ ನಮ್ಮ ಬೆಂಗಳೂರು, ನಮ್ಮ ವಿಜಯನಗರ ಏರಿಯಾದಲ್ಲಿ, ವಿಜಯನಗರ ಅಂತಲ್ಲ, ಎಲ್ಲ ಕಡೆಯಿಂದನೂ ಬಂದು ಜನ ಅದನ್ನು ಉಪಯೋಗಿಸ್ಕೊಳ್ಬೇಕು ಅನ್ನೋದೇ ನಮ್ಮ ಒಂದು ಉದ್ದೇಶ.
ಸುಮಾರು ಹೋಟೆಲ್ ಸುಮಾರು ಜಾಸ್ತಿ ಆಗಿದೆ ಈ ಹೋಟೆಲ್ಗಳು. ಆ ಏನು ಏನು ಬಯಸ್ತೀರ?
ಹಾಂ, ಇವಾಗ ಜನ ಅಂದರೆ ನಾವು ಅಬ್ಸರ್ವ್ ಮಾಡಿರೋದು ಏನಂದರೆ, ಸ್ಯಾಟರ್ಡೇ ಸಂಡೇ ಬಂತು ಅಂದರೆ ಜನರಿಗೆ ಸುಸ್ತಾಗಿರ್ತಾರೆ, ರೆಸ್ಟ್ ಮಾಡಬೇಕು ಅನ್ನೋ ಒಂದು ಮೈಂಡ್ ಸೆಟ್ ಇರುತ್ತೆ. ಸೊ ಹೋಟೆಲನ್ನು ಅವಲಂಬಿಸಿರ್ತಾರೆ. ಅವರು ಅವಲಂಬಿಸಿರೋ ಹೋಟೆಲು ಬರೀ ಏನೋ ಒಂದು ಮಾಡ್ಕೊಡೋದು ಅಂತ ಆಗಬಾರ್ದು. ಅವ್ರಿಗೆ ಮನೇಲಿ ಸಿಗಿರೋ ಥರನೇ ಆ ಫೀಲ್ ಆಗಬೇಕು ಮತ್ತು ರುಚಿ ಸಿಗಬೇಕು. ಅದನ್ನೇ ಇಂಟೆನ್ಷನ್ ಇಟ್ಕೊಂಡು ನಾವು ಮಾಡಿರೋದು ಹೋಟೆಲ್.
ಸುಮಾರು ಹೋಟೆಲ್ಗಳು ಹಬ್ಬಗಳ ದಿನ ಬೇರೆ ಬೇರೆ ಒಂಥರ ಬೇರೆ ಮಾಡ್ತಾ ಇರ್ತಾರೆ.
ಹೌದು
ಯುಗಾದಿ ದಿನ ಒಬ್ಬಟ್ಟು ಊಟಗಳು ಮಾಡ್ತಾರೆ ಅಂತ ವಿಚಾರ ನಿಮ್ಮ ವಿಚಾರ ಬಂದಿದೆ.
ಹೌದು ಹೌದು, ನಮ್ಮ ವಿಚಾರಕ್ಕೆ ಬಂದಿದೆ. ಇದನ್ನು ನಾವು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ. ನಾವು ಮನೆ ಊಟ ಕೊಡಬೇಕು ಅಂತ ಫಸ್ಟ್ ಆಫ್ ಆಲ್ ಈ ರಾಗಿ ಮುದ್ದೆ ಇರ್ಬೋದು, ಜೋಳದ ರೊಟ್ಟಿ ಇರ್ಬೋದು, ಇದನ್ನೆಲ್ಲ ಇನ್ಕ್ಲೂಡ್ ಮಾಡಿದ್ದೀವಿ.
ನೀವು
ನೆಕ್ಸ್ಟ್ ಇವಾಗ ಹಬ್ಬದ ಊಟ ಥರನೇ ಕೊಡಬೇಕು, ಒಬ್ಬಟ್ಟುಗಳನ್ನು ಇನ್ಕ್ಲೂಡ್ ಮಾಡ್ತಾ ಇದ್ದೀವಿ.
ರಿನ್ಯೂ
ಮತ್ತು ಎಲ್ಲನೂ ನಾವು ಇಲ್ಲೇ ಮಾಡೋದು. ಎಲ್ಲಿ ಈಗ ಸುಮಾರು ಹೋಟೆಲ್ಗಳು ಹೊರಗಡೆಯಿಂದ ಪಾರ್ಸೆಲ್ ತರಿಸಿ ಮಾರೋದು ಅದನ್ನೆಲ್ಲ ಮಾಡ್ತಾ ಇರ್ತಾರೆ. ನಾವು ಏನೇ ಮಾಡಿದ್ರು ಇಲ್ಲೇ ಮಾಡೋಣ, ಫ್ರೆಶ್ ಆಗಿ ಮಾಡೋಣ, ಫ್ರೆಶ್ ಆಗಿ ಕೊಡೋಣ ಅಂತ ಬಾಳೆ ಎಲೆ ಊಟ, ಕೆಳಗಡೆನೂ ಬಾಳೆ ಎಲೆ ಊಟ, ಮೇಲ್ಗಡೆನೂ ಬಾಳೆ ಎಲೆ ಊಟ ಕೊಡ್ತಾ ಇದ್ದೀವಿ. ಸೊ ಈ ಲೋಕಲ್ ಟೇಸ್ಟ್ಗಳು.
ಈಗ ನಮ್ಮ ಜನಗಳಿಗೆ, ಅಂದರೆ ಕೆಳ ಧರ್ಮ ಜನಗಳಿಗೆ ಈಗ ಕಮ್ಮಿ ದರದಲ್ಲಿ ಕೊಡುವಂಥ ಲಕ್ಷಣ.
ಹೌದೌದು. ಇವಾಗ ಮಿನಿ ಮೀಲ್ಸ್ ನೋಡಿ, ಇಲ್ಲಿ ನಾವು ಬಾಳೆ ಎಲೆ ಊಟ ಕೊಟ್ಟು 50 ರೂಪಾಯಿಗಿಂತ ಕಡಿಮೆಗೆ ನಾವು ಮಿನಿ ಮೀಲ್ಸ್ ಕೊಡ್ತಾ ಇದ್ದೀವಿ, ಫುಲ್ ರೈಸು. ಮತ್ತು ನಮಗಿಲ್ಲಿ ಖರ್ಚು ಜಾಸ್ತಿ ಇದೆ. ಏನು ಅಂದರೆ ಕಾಸ್ಟು ಎಷ್ಟಾಗುತ್ತೆ ಅದಕ್ಕಿಂತ ಒಂದು 5 ರೂಪಾಯಿ 10 ರೂಪಾಯಿ ಬೀಳುತ್ತೆ. ನಮಗೇನು ಅದರಲ್ಲಿ ತುಂಬ ಲಾಭ ಅಂತ ಏನೂ ಇಲ್ಲ. ಆದ್ರೂ ನಾವು ಆ ರೇಟನ್ನು ನಾವು ಸದ್ಯಕ್ಕೆ ಚೇಂಜ್ ಮಾಡಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. ಯಾಕೆಂದರೆ ಎಲ್ಲ ಕ್ಯಾಟಗರಿ ಜನನೂ ನಾವು ಬರಬೇಕು ಆ ಥರ.
ಸೊ ಉದ್ಘಾಟನೆ ನವಂಬರೇ ಮಾಡಿದ್ರ ಮೂಲಕ ಕನ್ನಡ ಹೆಚ್ಚಿಗೆ ವ್ಯಕ್ತಿ ಬೋರ್ಡ್.
ಹೌದೌದು, ನಾವು ಅಂದರೆ ನಾವು ಇಲ್ಲೇ ಕನ್ನಡಿಗರೇ ನಮ್ಮ ಜನರಿಗೆಲ್ಲರಿಗೂ ಇದಾಗಬೇಕು. ನವಂಬರ್ ತಿಂಗಳಲ್ಲಿ ಉದ್ಘಾಟನೆ ಮಾಡಿದ್ರಿಂದ ನವಂಬರಿಂದ ಹಬ್ಬಗಳು ಸಾಮಾನ್ಯವಾಗಿ ಸ್ಟಾರ್ಟ್ ಆಗುತ್ತೆ. ಮತ್ತು ಅದಾದಮೇಲೆ ನಮ್ಮ ಸೆಟಪ್ ಆದವಾಗಿಂದ ಯಾವುದೆಲ್ಲ ಹಬ್ಬಗಳಿದೆ ಅದಕ್ಕೆ ನಮ್ಮದೊಂದು ಸ್ಪೆಷಲ್ ಆಗಿರಬೇಕು ಅಂತ. ಆ್ಯಕ್ಚುಲಿ ನಾವು ದೀಪಾವಳಿಗೆ ಮಾಡಬೇಕು ಅಂತ ಮಾಡಿದ್ವಿ, ಕಾರಣಾಂತರದಿಂದ ಸ್ವಲ್ಪ ಲೇಟ್ ಆಯಿತು. ಬಟ್ ಅದಾದಮೇಲೆ ಎಲ್ಲ ಹಬ್ಬಗಳಿಗೂ ನಮ್ಮದೊಂದು ಸ್ಪೆಷಲ್ ಕೊಡುಗೆ ಇರಬೇಕು ಅಂತ ಪ್ರತಿ ಆ ಹಬ್ಬದ ಟೈಮಲ್ಲಿ ಶೂಟ್ ಮಾಡೋದು ಇದನ್ನೆಲ್ಲ ನಾವು ಯೋಚನೆ ಮಾಡಿದ್ವಿ.
ಸೊ ನವಂಬರ್ ತಿಂಗಳು ಮಾಡ್ತಾ ಇದ್ದೀರಾ. ನಮ್ಮ ಒಂದು ಊಟ ಹವ್ಯಾಸಿ ಪ್ರಿಯರು, ಊಟ ಪ್ರಿಯರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಆ ಹವ್ಯಾಸಿ ಪ್ರಿಯರಿಗೆ ಬಂದು ನೀವು ಊಟನ ಟೇಸ್ಟ್ ಮಾಡಿ. ಈಗ ಸರೌಂಡಿಂಗಲ್ಲಿರೋ ಎಲ್ಲರೂ ಬಂದಿದ್ದಾರೆ, ತುಂಬ ಜನ ಬಂದವರು ಟೇಸ್ಟ್ ಮಾಡಿದವರು ನಮ್ಗೆ ಯಾರು ನಿಮ್ಮ ಊಟ ಚೆನ್ನಾಗಿಲ್ಲ ಅಂತ ಹೇಳಿದವರು ನಾವು ಇನ್ನು ತನಕ ಕಂಡಿಲ್ಲ. ಈ ಸರೌಂಡಿಂಗಲ್ಲಿ ಈ ಥರ ಹೋಟ್ಲು ಯಾವುದೂ ಇಲ್ಲ, ನೀವೇ ಫಸ್ಟ್ ಮಾಡಿರೋದು. ಇವಾಗ ಒಂದು ಪಾವ್ಭಾಜಿ ತಿಂದವರು ಇನ್ನೊಂದು ಪಾವ್ಭಾಜಿ ಆರ್ಡ್ರ್ ಮಾಡ್ಕೊಂಡು ಹೋದವರೇ ಬಿಟ್ಟರೆ ಚೆನ್ನಾಗಿಲ್ಲ ಅಂತ ಹೇಳಿದವ್ರು ಯಾರೂ ಇಲ್ಲ. ಸೊ ಅದೇ ಕಂಟಿನ್ಯೂ ಆಗಲಿ, ಎಲ್ಲ ಜನರಿಗೆ ಒಳ್ಳೆ ಟೇಸ್ಟ್ ಸಿಗಲಿ ಅಂತ ಹೇಳೋದಕ್ಕೆ.
ಇದೊಂದೇ ಕಡೆ, ಬೇರೆ ಕಡೆ ಏನಾದ್ರು ಮಾಡಿದ್ಯಾ, ಬ್ರಾಂಚ್ ಮಾಡಿದ್ಯಾ?
ಬ್ರಾಂಚಸ್ ಮಾಡಿ ಶಾಖೆ ಮಾಡಿದೆ ಸರ್.
ಇದು ಫಸ್ಟ್ ಶಾಖೆ ನಮ್ಮದು. ನಮಗೆ ಫುಡ್ ಇಂಡಸ್ಟ್ರಿಯಲ್ಲಿ ತುಂಬ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ನಾವು ಎಕ್ಸ್ಪ್ಯಾನ್ಷನ್ ಮಾಡೋ ಯೋಜನೆಗಳಿದೆ. ಬಟ್ ನಾವು ಎಕ್ಸ್ಪ್ಯಾನ್ಷನ್ ಮಾಡಬೇಕು ಅನ್ನೋದು ಉದ್ದೇಶ ಅಲ್ಲ ನಮ್ಮದು. ನಮ್ಗೆ ಫಸ್ಟ್ ಕ್ವಾಲಿಟಿ ಕೊಡಬೇಕು, ಅದು ಬೇಕು ಅಂತ ಡಿಮ್ಯಾಂಡ್ ಆಗ್ತಾ ಹೋದರೆ ಮಾಡಬೇಕು. ಆ ಥರ
ಸರ್, ಮುಂದಿನ ದಿನಮಾನಗಳು ಈ ರಸ್ತೆ ಬಿಟ್ಟು ರಾಜ್ಯವ್ಯಾಪಿ ಮಾಡುವಂಥ ಶಾಖೆಗಳನ್ನು ಮಾಡುವಂಥ ಮಾಡ್ತೀವಿ ಮಾಡ್ತೀವಿ.
ಅದೇ ಎಲ್ಲವನ್ನು ಹಂತ ಹಂತವಾಗಿ ಮಾಡಬೇಕು. ಎಲ್ಲ ಒಂದೇ ಥರ ಮಾಡೋಕ್ಕೆ ಹೋದರೆ ನಾವು ಕ್ವಾಲಿಟಿ ಕೊಡೋದಕ್ಕಾಗಲ್ಲ. ನಮಗೆ quality first, business next.
Okay, ತಮ್ಮ ಹೆಸರು?
ಆ ಥರ. ನನ್ನ ಹೆಸರು ನೂತನ ಹೆಗ್ಡೆ ಅಂತ.
Okay, thank you.
Thank you.